ಸರ್ ಹೇಳಿ, ಎಲ್ಲಿಂದ ಬಂದಿರೋದು?
ಸರ್, ದಾವಣಗೆರೆಯಿಂದ.
ಸ್ವಲ್ಪ ಜೋರಾಗಿ ಮಾತಾಡಬೇಕು.
ದಾವಣಗೆರೆ ಲೋಕಲ್ ಶಿವಾಜಿನಗರದಿಂದ ಬಂದಿರೋದು ನಾವು. ಇವರು ನಮ್ಮ ಧ್ರುವ ಸರ್ಜರು ನಮ್ಮ ಅಪ್ಪವ್ರ ಜೊತೆ ಇವತ್ತಲ್ಲ ಭಾಳ ಕ್ಲೋಸು, ತಮ್ಮ ಥರ ಇದ್ದಾರೆ. ಅವ್ರಿಗೆ ಒಂದು ಸಪೋರ್ಟ್ ಮಾಡಬೇಕು, ಹಂಗೆ ನಾವು ಇವತ್ತೆಲ್ಲ ಬಂದಿದ್ದೇವೆ ಸರ್.
ಅಂದ್ರೆ ಎಷ್ಟು ಜನ ಬಂದಿದ್ದೀರಾ ಸರ್?
ಸರ್, ಈಗ ಆಲ್ರೆಡಿ ಆಯ್ತಲ್ಲ, ಒಂದು ಒಂದು ಇಪ್ಪತ್ತೇನು ಮೂವತ್ತು ಜನ ಬಂದಿದ್ದೀವಿ. ಒಂದು ಮೂವತ್ತು ಜನ ಹತ್ರ ಅಲ್ಲಿ ಕೂತ್ಕೊಂಡಿದ್ದಾರೆ.
ಅಂದರೆ ನಿಮ್ಮ ಬೆಂಬಲ ಅವ್ರಿಗೆ ಫುಲ್ ಪೂರ್ತಿಯಾಗಿದೆ.
ಇದೆ ಇದೆ ಇದೆ.
ಅಂದರೆ ಇದು ಯಾವ ಕಾರಣಕ್ಕೋಸ್ಕರ ನೀವು ಸಪೋರ್ಟ್ ಮಾಡಬೇಕು ಅಂತ ಬಂದಿದ್ದೀರಾ?
ಅಪ್ಪು ಬಾಸ್ ಕಡೆಯಿಂದ.
ಅಪ್ಪು ಬಾಸ್ ಕಡೆ ನಿಮ್ಮದು ಸಂಘಟನೆ ಇದೆಯಾ ಅಲ್ಲಿ?
ಹೌದು ಹೌದು ಹೌದು.
ಸರ್ ನೀವು ಹೇಳಿ ಸರ್, ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ?
ನಾನು ಒಂದೇ ಮಾತು ಹೇಳೋದು, ಅಪ್ಪು ಬಾಸ್ ಫ್ಯಾನ್ಸ್, ದೊಡ್ಡ ಮನೆ ಫ್ಯಾನ್ಸ್, ಧ್ರುವಣ್ಣರ ಪರವಾಗಿ ನಾವು ಇವತ್ತಲ್ಲ, ನಾವು ಕೊನೆಯವರೆಗೂ ನಾವು ಧ್ರುವ ಧ್ರುವಣ್ಣರ ಪರವಾಗಿ ದೊಡ್ಡ ಮನೆ ಫ್ಯಾನ್ಸ್ ಕೊನೆಯವರೆಗೂ ಇರ್ತೀವಿ ಅವ್ರ ಜೊತೆ. ಆ, ಧ್ರುವಣ್ಣ ಅಂತಲ್ಲ, ಆ, ಯಾವುದೇ ಹೀರೋ ಬರಲಿ, ದೊಡ್ಡ ಮನೆ ಫ್ಯಾನ್ಸ್ ಯಾವುದೇ ಹೀರೋ ಬರಲಿ, ಒಂದು ಕನ್ನಡ ಕನ್ನಡ ಇಂಡಸ್ಟ್ರಿ ಕನ್ನಡ ಮೂವಿ ಅನ್ನೋ ಥರನೇ ನಾವು ಪ್ರತಿ ಮೂವಿಗೂ ನಮ್ಮ ಸಪೋರ್ಟ್ ಇದ್ದೇ ಇರುತ್ತೆ. ಬಾಸ್ ಅಭಿಮಾನಿಯಾಗಿ, ಅಪ್ಪು ಅಭಿಮಾನಿಯಾಗಿ, ದೊಡ್ಡ ಮನೆ ಅಭಿಮಾನಿಯಾಗಿ ಎಲ್ಲ ಹೀರೋಗೂ ನಮ್ಮ ಸಪೋರ್ಟ್ ಇದ್ದೇ ಇರುತ್ತೆ. ಸ್ಪೆಷಲ್ ಆಗಿ ಧ್ರುವಣ್ಣರಿಗೆ ಒಂದು ಆ, ದೊಡ್ಡ ಮನೆಯಿಂದ ಒಂದು ದೊಡ್ಡದಾಗೆ ಒಂದು welcome welcome ಮಾಡೋಣ ಅಂತ ಒಂದು ಪ್ಲಾನ್ ನಡೀತಾ ಇದೆ ಮಾರ್ಟಿನ್ಗೆ. ಅದು ಒಂದು ದಾವಣಗೆರೆಯಲ್ಲಿ ಒಂದು ದೊಡ್ಡದಾಗೆ ಒಂದು ಬರುತ್ತೆ.
ಅವ್ರು ಬಂದ್ರೆ ಹಬ್ಬನೇ ಇವಾಗ ಒಡಾದಿಕ್ಕೆ.
ಅಕ್ಟೋಬರ್ ಹನ್ನೊಂದನೇ ತಾರೀಕು ಏನು ಯಾವ ಥರ ಸಂಭ್ರಮ ಸಂಭ್ರಮ ಮಾಡ್ತೀರಾ ನೀವು?
ಅಪ್ಪು ಫ್ಯಾನ್ಸ್ ಕಡೆಯಿಂದ ಒಂದು ನಾವು ಒಂದು ಪ್ಲಾನ್ ಹಾಕೊ ಹಾಕೊಂಡಿದ್ದೀವಿ.
ಹೇಳಬಾರ್ದು, ಅದು ಮಾಡಿ ತೋರಿಸು ನಾವು.
ಹೇಳ್ಬಾರ್ದು, ಮಾಡಿ ತೋರಿಸ್ತೀವಿ, ಮಾಡ್ತೀವಿ.
ಈಗ ಕೆಲವೊಬ್ರು ಹೇಳ್ತಲ್ಲ, ಹೇಳ್ತಾರೆ, ಹೇಳೋರು ಮಾಡಲ್ಲ, ಮಾಡೋರು ಹೇಳಲ್ಲ.
ಪಕ್ಕ.
ನಾವು ಅದನ್ನು ಮಾಡಿ ತೋರಿಸ್ತೇವೆ.
ಅಂದ್ರೆ ಅವತ್ತಿನ ದಿವಸ ಹಬ್ಬ ಮಾಡ್ತೀರಾ?
ಹಬ್ಬ ಅಲ್ಲ, ಜಾತ್ರೆನೇ.
ಹಬ್ಬ ಜಾತ್ರೆನೇ ಮಾಡ್ಬಿಡ್ತೀರಾ?
ಜಾತ್ರೆನೇ ಮಾಡೋದು ನಾವು.
ಸರ್, ಕೊನೆಯದಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಜೈ ಜೈ ಅಪ್ಪು ಬಾಸ್. ಇದು ಫಿಲಮ್ ಹಂಡ್ರೆಡ್ ಡೇಸ್.
ಈ ಮಾರ್ಟಿನ್ ಸಿನಿಮಾಕ್ಕೆ ಒಳ್ಳೆ ಶುಭವಾಗಲಿ, ಹಂಡ್ರೆಡ್ ಡೇಸ್ ಓಡಲಿ, ಅದು ನಮ್ಮ ಖುಷಿ. ಜೈ ಪವರ್ ಸ್ಟಾರ್, ಜೈ ಧ್ರುವ ಬಾಸ್.